ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕರಾವಳಿ ಸಮಾಚಾರವನ್ನು. ನಾನು ನಿಮ್ಮ ಅರ್ಜುನ್ ಮಲ್ಯ. ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ 14 ವರ್ಷಗಳ ಬಳಿಕವೂ ನ್ಯಾಯ ಸಿಕ್ಕಿಲ್ಲ. ಬೆಳ್ತಂಗಡಿಯಲ್ಲಿ ಒಟ್ಟು 346 ಅಸಹಜ ಸಾವು. ನಟ ಚೇತನ್ ಅಹಿಂಸಾ ಶಾಕಿಂಗ್ ಹೇಳಿಕೆ. ವೀಕ್ಷಕರೇ, 2012ರ ಅಕ್ಟೋಬರ್ 9 ಈ ದಿನವನ್ನು ನೆನೆಸಿಕೊಂಡರೆ ಕನ್ನಡ ನಾಡಿಗೆ ಕನ್ನಡ ನಾಡೇ ತಲೆತಗ್ಗಿಸಬೇಕಾದಂತಹ ದಿನವಾಗಿದೆ. ಕುಮಾರಿ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ 14 ವರ್ಷಗಳು ಕಳೆದು ಹೋದರೂ ನ್ಯಾಯ ಸಿಗದೆ ಆಕೆಯ ಕುಟುಂಬ ಇನ್ನು ಕಣ್ಣೀರಿನಲ್ಲಿ ಕೈತೊಳೆಯುತ್ತಿದೆ. ಆರೋಪಿ ಯಾರು, ಪೊಲೀಸರು ಏನು ಮಾಡಿದ್ದಾರೆ, ಯಾರ ಬೆಂಬಲವಿದೆ ಇನ್ನೂ ಯಾರಿಗೂ ತಿಳಿದಿಲ್ಲ. ಸೌಜನ್ಯ ಸತ್ತಿಲ್ಲ, ಆಕೆ ಇನ್ನೂ ಕೂಡ ಜೀವಂತವಾಗಿದ್ದಾಳೆ. ಆಕೆಯ ಅತ್ಯಾಚಾರಿಗಳನ್ನು, ಕೊಲೆಗುಡುಕರನ್ನು ಸತ್ತು ಕೂಡ ಕಾಡುತ್ತಿದ್ದಾಳೆ. ಯೂಟ್ಯೂಬರ್ ಸಮೀರ್ MD ಅವರ ಡಾಕ್ಯುಮೆಂಟರಿಯ ಕಾರಣ ಸೌಜನ್ಯ ಪ್ರಕರಣಕ್ಕೆ ಮತ್ತೊಮ್ಮೆ ಜೀವ ಬಂದಿದೆ. ರಾಜ್ಯದಾದ್ಯಂತ ಜನರು ಸೌಜನ್ಯಳ ಸಾವಿಗಾಗಿ ನ್ಯಾಯವನ್ನು ಕೇಳುತ್ತಿದ್ದಾರೆ. ಸಮಾಜದ ಹಲವು ವರ್ಗಗಳು ಈ ಪ್ರಕರಣಗಳನ್ನು ಮರೆತು ಬಿಡಬಾರದು ಎಂದು ಒತ್ತಾಯಿಸುತ್ತಿವೆ. ಸೌಜನ್ಯರ ಕುಟುಂಬ ನ್ಯಾಯಕ್ಕಾಗಿ ಇನ್ನೂ ಹೋರಾಡುತ್ತಿದೆ. ಯೂಟ್ಯೂಬರ್ ಸಮೀರ್ MD ಅವರ ದೂತ ಚಾನಲಿನಲ್ಲಿ ಊರಿನ ದೊಡ್ಡವರೇ ಈ ಕೊಲೆ ಮಾಡಿದ್ದಾರಾ ಎಂಬ ಪ್ರಶ್ನೆ ಕೇಳಿ ಡಾಕ್ಯುಮೆಂಟರಿ ಮಾಡಿರುತ್ತಾರೆ. ಈ ವಿಡಿಯೋ 12 ಮಿಲಿಯನ್ ವೀಕ್ಷಣೆಯನ್ನು ಪಡೆದಿದೆ. ಸಮಾಜ ಸುಧಾರಕರು ಹಾಗೂ ನಟರು ಆದ ಚೇತನ್ ಅಹಿಂಸಾ ಅವರು ಬೆಳ್ತಂಗಡಿಯಲ್ಲಿ 346 ಅಸಹಜ ಸಾವು ಸಂಭವಿಸಿದೆ. ಸೌಜನ್ಯ ಅತ್ಯಾಚಾರ ಕೊಲೆ ನಡೆದು 14 ವರ್ಷ ಕಳೆದು ಹೋದರೂ ಕೂಡ ಆ ಅಮಾಯಕ ಯುವತಿಗೆ ನ್ಯಾಯ ಇನ್ನೂ ದೊರೆತಿಲ್ಲ. ನಮ್ಮ ಪೊಲೀಸ್ ವ್ಯವಸ್ಥೆ ಹಾಗೂ ನ್ಯಾಯ ವ್ಯವಸ್ಥೆ ಇಷ್ಟು ಹದಗೆಟ್ಟು ಹೋಯಿತೆ ಎಂದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಅವರು ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ನೀವು ಬಸವತತ್ವ, ಸಂವಿಧಾನ ಎಂದು ಮಾತನಾಡುತ್ತೀರಿ, ಆದರೆ ಆರ್ಟಿಕಲ್ 19 ಅನ್ನು ಎತ್ತಿ ಹಿಡಿಯಿರಿ, ಪೊಲೀಸ್ ಇಲಾಖೆಯಲ್ಲಿ ಸುಧಾರಣೆ ಅಗತ್ಯ ಎಂದು ಒತ್ತಾಯಿಸಿದ್ದಾರೆ. ಒಟ್ಟಾರೆ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಮತ್ತೊಮ್ಮೆ ಜೀವ ಬಂದಿದೆ. ಅಮಾಯಕಿ ಸೌಜನ್ಯಳಿಗೆ ನ್ಯಾಯ ದೊರಕೀತೆ? ನಮ್ಮ ಸಮಾಜ ಆಕೆಗೆ ಆದಂತಹ ಅನ್ಯಾಯದ ವಿರುದ್ಧ ಹೋರಾಡೀತೆ ಹಾಗೂ ಆಕೆಗೆ ನ್ಯಾಯ ಒದಗಿಸೀತೆ ಎಂದು ಕಾದು ನೋಡಬೇಕಾಗಿದೆ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.